ಕೃಷ್ಣಾ ನದಿಯಿಂದ ಗಣಿಕಲ್ ಏತ ನೀರಾವರಿ ಯೋಜನೆಯ ಬಂಗಾರಪ್ಪ ಕೆರೆ ಕಾಮಗಾರಿ ವೀಕ್ಷಣೆ ಮಾಡಿದ ಶಾಸಕ ಬಸನಗೌಡ ದದ್ದಲ್ ರಾಯಚೂರು ಜಿಲ್ಲೆಯ ಬಹು ನಿರೀಕ್ಷಿತ ಕುಡಿಯುವ ನೀರು ಹಾಗೂ ರೈತರ ಜಮೀನುಗಳಿಗೆ ಯೋಜನೆ ಕೃಷ್ಣಾ ನದಿಯಿಂದ ಬಂಗಾರಪ್ಪ ಕೆರೆಗೆ ನೀರುಣಿಸುವ ಯೋಜನೆಯ ಕಾಮಗಾರಿ ವೀಕ್ಷಣೆ ಮಾಡಿದ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ಬಸನಗೌಡ ದದ್ದಲ್ ರವರು ವೀಕ್ಷಣೆ ಮಾಡಿ ಮಾತನಾಡಿದ ಅವರು ಗಣೇಕಲ್ ಬಂಗಾರಪ್ಪ ಕೆರೆ ತುಂಬುವ ಯೋಜನೆಯು ಈ ಹಿಂದೆ ಸಮ್ಮಿಶ್ರ ಸರ್ಕಾರದ ಅವಧಿಯಲ್ಲಿ ಇನ್ನೂರ ಹನ್ನೊಂದು ಕೋಟಿ ರೂಪಾಯಿ ಮೊತ್ತದ ಕಾಮಗಾರಿ ಟೆಂಡರ್ ಆಗಿತ್ತು ಈಗ ಕೆಲಸ ಸಂಪೂರ್ಣವಾಗಿ ಮುಗಿಯುವ ಹಂತದಲ್ಲಿದೆ ಶೀಘ್ರದಲ್ಲಿಯೇ ಉದ್ಘಾಟನೆಗೊಳ್ಳಲಿದೆ ಎಂದು ತಿಳಿಸಿದರು ನನ್ನ ರೈತರು ಮುಖಂಡರುಗಳು ಜನಪ್ರತಿನಿಧಿಗಳು ಪಕ್ಷದ ಮುಖಂಡರುಗಳು ಅಧಿಕಾರಿಗಳು ಬಂಗಾರಪ್ಪ ಕೆರೆಯನ್ನು ಕೃಷ್ಣಾ ನದಿಯವರಿಗೆ ಸಂಪೂರ್ಣವಾಗಿ ವೀಕ್ಷಣೆ ಮಾಡಿಕೊಂಡು ಬರಲಾಗಿದೆ ಇನ್ನು ಸಣ್ಣ ಪುಟ್ಟೆ ಕೆಲಸಗಳು ಬಾಕಿ ಇವೆ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳ ಮೂಲಕ ಇದನ್ನು ಶೀಘ್ರದಲ್ಲಿ ಉದ್ಘಾಟನೆ ಮಾಡಲಾಗುತ್ತದೆ ರಾಯಚೂರು ಮತ್ತು ಸುತ್ತಮುತ್ತಲಿನ ಗ್ರಾಮಗಳಿಗೆ ಕುಡಿಯುವ ನೀರು ಮತ್ತು ರೈತರಿಗೆ ಅನುಕೂಲವಾಗುವ ರೀತಿಯಲ್ಲಿ ಈ ಯೋಜನೆಯನ್ನು ಬಳಸಿಕೊಳ್ಳಲಾಗುತ್ತದೆ ಈ ಹಿಂದೆ ಶಾಸಕರಾಗಿದ್ದ ಸಂದರ್ಭದಲ್ಲಿ ಈ ಕೆಲಸ ಪ್ರಾರಂಭಿಸಲಾಗಿತ್ತು ಈಗ ಎರಡನೇ ಬಾರಿ ನನ್ನನ್ನು ಕ್ಷೇತ್ರದ ಜನರು ಶಾಸಕರನ್ನಾಗಿ ಆಯ್ಕೆ ಮಾಡಿದ್ದಾರೆ ನನ್ನ ಜನರಿಗಾಗಿ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗಾಗಿ ಶ್ರಮಿಸುತ್ತೇನೆ ಪ್ರತಿ ಬಾರಿ ನೀರಾವರಿ ಇಲಾಖೆ ಮುಖ್ಯ ಕಚೇರಿ ಎಂಡಿ ಆಫೀಸ್ನಲ್ಲಿ ಇದರ ಕುರಿತು ಸಭೆ ಮಾಡಿ ಕಾಮಗಾರಿಯ ಪ್ರಗತಿಯ ಬಗ್ಗೆ ಮಾಹಿತಿ ಕಲೆ ಹಾಕಲಾಗುತ್ತಿತ್ತು ಇನ್ನು ಉಳಿದಂತಹ ಸಣ್ಣ ಪುಟ್ಟ ಕೆಲಸವನ್ನು ಸಂಪೂರ್ಣಗೊಳಿಸಲಾಗುತ್ತದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ ಮುಖ್ಯಮಂತ್ರಿಗಳನ್ನು ಮತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳನ್ನು ಭೇಟಿಯಾಗಿ ಉದ್ಘಾಟನೆಯ ದಿನಾಂಕವನ್ನು ನಿಗದಿಪಡಿಸಿ ಶೀಘ್ರದಲ್ಲಿ ಉದ್ಘಾಟಿಸಲಾಗುತ್ತದೆ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರ ನೀರಾವರಿಯಿಂದ ವಂಚಿತವಾದಂತಹ ಪ್ರದೇಶ ಹಾಗಾಗಿ ಅಧಿಕಾರಿಗಳು ಕೂಡ ಕೆಳಭಾಗದ ರೈತರಿಗೆ ನೀರು ಒದಗಿಸಲು ಸಾಹಸ ಪಡಬೇಕಾಗುತ್ತದೆ ಇಂತಹ ಕೆರೆ ತುಂಬುವ ಯೋಜನೆ ಮಾಡಿದಾಗ ಮಾತ್ರ ನಮ್ಮ ಭಾಗಕ್ಕೆ ಅನುಕೂಲವಾಗುತ್ತದೆ ಎಂದರು ಈ ಸಂದರ್ಭದಲ್ಲಿ ಎಂ ವಸಂತಕುಮಾರ್ ಬಸವರಾಜ್ ಪಾಟೀಲ ಇಟಗಿ ರೈತ ಮುಖಂಡರುಗಳು ಪಕ್ಷದ ಹಿರಿಯ ಮುಖಂಡರುಗಳು ವಿವಿಧ ಘಟಕಗಳ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರುಗಳು ನೀರಾವರಿ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು గారల దిని వీరనగౌడ జలక్ట్రస్ అండ్ హోమ్ అప్లైన్సెస్ ఆఫ్ హోం అప్లైన్సెస్ వీరభద్ర కంప్లెక్స్ అపోజిట్ డీసీ బ్యాంక్ మెయిన్ రోడ్ హుందాబాద్ గడేకల్ గడేకల్ కృష్ణా ಎರಡು ನೂರ ಹನ್ನೊಂದು ಕೋಟಿ ರೂಪಾಯಿಗಳನ್ನು ಟೆಂಡರ್ ಆಗಿ ಏನು ಹಿಂದೆ ಸಮ್ಮಿಶ್ರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಆವತ್ತಿನ ಬಜೆಟಲ್ಲಿ ಘೋಷಣೆ ಆದ ನಂತರ ಅದು ಟೆಂಡರ್ ಆಗಿ ಇವತ್ತು ವರ್ಕನ್ನು ಸಂಪೂರ್ಣವಾಗಿ ಮುಗಿದಿದೆ ಹೀಗಾಗಿ ಇವತ್ತಿನ ಬಿಹಾರ್ಲಿಂದ ಅಂದ್ರೆ ಬಂಗಾರಪ್ಪನ ಕೆರೆಯಿಂದ ಇವತ್ತು ಇಲ್ಲಿವರೆಗೂ ನಾವು ಬೆಳಗ್ಗೆಯಿಂದ ನಮ್ಮ ರೈತರು ಮತ್ತು ನಮ್ಮ ಮುಖಂಡರು ಮತ್ತು ನಮ್ಮ ಅಧಿಕಾರಿ ಮಿತ್ರವರು ಮತ್ತು ಏನು ನಾವು ಅಮೃತ ಕನ್ಸ್ಟ್ರಕ್ಷನ್ ಗುದ್ದಿಯದಾರರು ಅವರೆಲ್ಲರೂ ಮುಖಾಂತರ ಇವತ್ತು ನಾವು ಅಲ್ಲಿಂದ ವೀಕ್ಷಣೆಯನ್ನು ಮಾಡಿದ್ವಿ ಇವತ್ತು ವರ್ಕ್ ಸಂಪೂರ್ಣವಾಗಿ ಇವತ್ತು ಮುಗಿದಿದೆ ಹಾಗಾಗಿ ಆದಷ್ಟು ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಅವರ ಮುಖಾಂತರ ಇವತ್ತು ಇದನ್ನು ಇನಾಗ್ರೇಷನ್ ಮಾಡುವಂಥ ಕೆಲಸವನ್ನು ಆದಷ್ಟು ಶೀಘ್ರದಲ್ಲಿ ಒಂದು ಡೇಟನ್ನು ತಗೊಂಡು ಇನಾಗ್ರೇಷನ್ ಮಾಡಿ ಸಂಪೂರ್ಣವಾಗಿ ರಾಯಚೂರಿಗೆ ಕುಡಿಯುವ ನೀರಾಗಿರ್ಬೋದು ನಮ್ಮ ಸುತ್ತಮುತ್ತಲಿನ ಗ್ರಾಮದ ಕುಡಿಯುವ ನೀರಾಗಿರ್ಬೋದು ಮತ್ತು ನಮ್ಮ ವರ್ಗಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ಈ ಪ್ರಾಜೆಕ್ಟನ್ನು ನಾವು ಹಿಂದಿನ ಸಾರಿ ಶಾಸಕರಿದ್ದಂಥ ಸಂದರ್ಭದಲ್ಲಿ ಅವತ್ತು ಬಜೆಟ್ ಘೋಷಣೆ ಆದಮೇಲೆ ಇವತ್ತು ಎರಡನೇ ಬಾರಿ ಮತ್ತೆ ನನ್ನ ಶಾಸಕರಾಗಿ ಆಯ್ಕೆ ಮಾಡಿದ್ದಾರೆ ನಮ್ಮ ಜನ ಇದನ್ನು ಕಣ್ಣಾರಾಗಿ ನಾವು ಕೂಡ ಇಲ್ಲಿ ಬಂದು ನೋಡಿರಲಿಲ್ಲ ಆದರೆ ಪ್ರಾಜೆಕ್ಟಿನ ಬಗ್ಗೆ ನಾವು ಸಂಪೂರ್ಣವಾಗಿ ಆ ಎಡ್ ಆಫೀಸಿನಲ್ಲಿ ಎಮ್ ಡಿ ಆಫೀಸಿನಲ್ಲಿ ಪ್ರತಿ ಸಾರಿ ಮೀಟಿಂಗ್ಗಳನ್ನು ಮಾಡೋದ್ರ ಜೊತೆಗೆ ಇವತ್ತು ಉತ್ತಮವಾದಂಥ ಕೆಲಸಗಳನ್ನು ಈಗಾಗಲೇ ಮಾಡಿದ್ದಾರೆ ಅದನ್ನು ಆದಷ್ಟು ಜಲ್ದಿ ಇನಾಗ್ರೇಷನ್ ಮಾಡಿಸಿ ಕೊಡುವಂಥ ಕೆಲಸವನ್ನು ಮಾಡಬೇಕು ಮತ್ತು ಇನ್ನು ಸಣ್ಣ ಪುಟ್ಟ ಕೆಲಸಗಳಿವೆ ಅದನ್ನು ಆದಷ್ಟು ಈಗ ಒಂದು ವಾರದಲ್ಲಿ ಹದಿನೈದು ದಿನದಲ್ಲಿ ಅವರು ಸಂಪೂರ್ಣ ಮುಗಿಸಿಕೊಡ್ತು ಅಂತ ಹೇಳಿದ್ದಾರೆ ಹಾಗಾಗಿ ಇವತ್ತು ಏನು ಪ್ರತಿ ಕೆಳಭಾಗದಲ್ಲಿರುವಂಥ ರೈತರಿಗೆ ಭಾಳಷ್ಟು ಇದೆ ಹಾಗಾಗಿ ಇವತ್ತು ಈ ನೀರನ್ನು ತುಂಬಿದರೆ ಆ ಕುಡಿಯುವ ನೀರು ಮತ್ತು ರೈತರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಇವತ್ತು ಈ ಪ್ರಾಜೆಕ್ಟನ್ನು ಮಾಡಿದ್ದೀನಿ ಇದು ಸಂಪೂರ್ಣವಾಗಿ ಭಗವಂತ ಎಲ್ಲ ರೀತಿಯಿಂದ ಅದಕ್ಕೆ ಯಾವುದೇ ಧಕ್ಕೆ ಬರದ ರೀತಿಯಲ್ಲಿ ಯಶಸ್ವಿಯಾಗಿ ಸಾಗಿ ರೈತರಿಗೆ ಅನುಕೂಲ ಆಗಲ್ಲ ಅಂತೇಳಿ ನಾನು ಹಾರೈಸ್ತಿದ್ದೇನೆ ಮತ್ತು ಇನ್ನು ಬಹಳಷ್ಟು ಪ್ರಾಜೆಕ್ಟ್ಗಳನ್ನು ಕೂಡ ನಾವು ಅವಶ್ಯಕತೆ ಇದೆ ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರಕ್ಕೆ ಯಾಕಂದರೆ ಆ ಭಾಗದಲ್ಲಿ ಭಾಳಷ್ಟು ನಮಗೆ ಟೈಲೆಂಡ್ ಪ್ರದೇಶ ನೀರಾವರಿಯಿಂದ ವಂಚಿತ ಆದಂಥ ಪ್ರದೇಶ ಹಾಗಾಗಿ ಅಧಿಕಾರಿಗಳು ಕೂಡ ಭಾಳ ಪಡ್ತಾ ಇರ್ತಾರೆ ನಮಗೆ ಕೆಳಭಾಗದಲ್ಲಿ ನೀರು ಕೊಡುವಂಥ ಸಂದರ್ಭದಲ್ಲಿ ತುಂಗಭದ್ರಲ್ಲಿಂದ ಇವತ್ತೇನು ಅಕ್ರಮವಾಗಿ ಜಾಸ್ತಿ ಮೇಲ್ಭಾಗದಲ್ಲಿ ರೈತರು ತಗೊಂಡಿದ್ದಾರೆ ಹಾಗಾಗಿ ಈಗ ನಮಗೆ ಒಂದೇ ಆಪ್ಷನ್ನು ಕೆಳಭಾಗದಲ್ಲಿ ಲಿಫ್ಟ್ ಇರಿಗೇಷನ್ಗಳು ಕೆರೆಗಳು ತುಂಬುವಂಥ ಯೋಜನೆಗಳನ್ನು ಮಾಡಿದಾಗ ಮಾತ್ರ ನಮ್ಮ ಕ್ಷೇತ್ರಕ್ಕೆ ಅನುಕೂಲ ಆಗ್ತದನ್ನೋ ಉದ್ದೇಶದಿಂದ ಈ ಯೋಜನೆಯನ್ನು ಮಾಡಿದ್ವಿ ಇದು ತುಂಬಿ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಂ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಚ್ಚ ಹೊಸ ಬೈಕ್ಗಳು ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ ಹಾಗಿದ್ರೆ ಹಿಂದೆ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಂ ಮಾಲೀಕರು ಲೋಕೇಶ್ ಆರ್ಜೆ ಭಾರತ ಪೆಟ್ರೋಲ್ ಬಂಕ್ ಎದುರುಗಡೆ ನಾಗಲಕ್ಷ್ಮಿ ನಾಗಲಕ್ಷ್ಮೀ ತಿರ ಗುಲ್ಬರ್ಗ ರೋಡ್ ಹುಮ್ನಾಬಾದ್ ನಿಮ್ಮ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ ಏಟ್ ಫೋರ್ ನೈನ್ ಫೋರ್ ನೈನ್ ಫೈವ್ ಒನ್ ಡಬಲ್ ನೈನ್ ಅಥವಾ ಜೀರೋ ಏಟ್ ಫೋರ್ ತ್ರೀ ಫೋರ್ ಫೈವ್ ನೈನ್ ತ್ರೀ